ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈಗೆಲ್ಲ ಇಂಟರ್ನೆಟ್ ಸೌಲಭ್ಯ ಇರೋದ್ರಿಂದ ಯಾವುದೇ ವಿಷಯದ ಮಾಹಿತಿ ಬೇಕಿದ್ದಲ್ಲಿ ಗೂಗಲ್ ಅಥವಾ ಬೇರೆ ಕಡೆ ನಮಗೆ ಇನ್ಸ್ಟೆಂಟ್ ಆಗಿ ಸಿಗುತ್ತದೆ. ಇತಿಹಾಸದ ವಿವರಗಳು ಬೇಕೆಂದರೆ ಇತಿಹಾಸಕಾರರು, ಪ್ರಾಕ್ತನ ತಜ್ಞರು ಹಳೆಯ ಪಳೆಯುಳಿಕೆಗಳನ್ನು ಹುಡುಕಿ ಅವುಗಳ ವಿವರವನ್ನು ಡಿಕೋಡ್ ಮಾಡಿ ನಮಗೆ ತಿಳಿಸ್ತಾರೆ. ಹಾಗೆ ಇತಿಹಾಸದ ವಿವರ ಹುಡುಕುವವರಿಗೆ ಆಧಾರವಾಗಿ ತಾಳೆ ಗರಿಗಳು, ಗುಹಾ ಚಿತ್ರಗಳು, ಚಿತ್ರಲಿಪಿಗಳು, ಶಿಲೆಗಳು, ಶಿಲ್ಪಗಳು, ಕೆತ್ತನೆಗಳು, ಕಲ್ಲಿನ ಶಾಸನಗಳು, ವಿದೇಶಿ ಬರಹಗಾರರ ಬರಹಗಳು, ಹಳೆಯ ಗ್ರಂಥಗಳು, ಹೀಗೆ ಸಾಕಷ್ಟು ರೂಪದಲ್ಲಿ ವಿವರ ಸಿಗಬಹುದು. ಮನುಷ್ಯನು ತನ್ನ ಸುತ್ತಮುತ್ತ ನಡೆಯೋದನ್ನ ಹಾಗೂ ತಾನು ನೋಡಿದ್ದನ್ನ ಬರೆದು ದಾಖಲಿಸೋದನ್ನ ಹೀಗೆ 10,000 ವರ್ಷಗಳ ಹಿಂದಷ್ಟೇ ಕಲಿತ. ಸ್ಪೇನ್ ಹಾಗೂ ಫ್ರಾನ್ಸ್ನ ಕೆಲವೊಂದು ಗುಹೆಗಳಲ್ಲಿ ಈಗಲೂ ಕೆಲ ಗುಹಾಚಿತ್ರಗಳನ್ನು ನಾವು ಕಾಣಬಹುದು. ಇವು ಇಲ್ಲಿಂದ 30,000 ವರ್ಷಗಳಷ್ಟು ಹಳೆಯವೆಂದು ಹೇಳಲಾಗುತ್ತದೆ. ಏನೇ ಆದರೂ ಮೊದಲ ಮಾನವ ಉಗಮವಾಗಿದ್ದು ಇಲ್ಲಿಂದ 4-5 ಲಕ್ಷ ವರ್ಷಗಳ ಹಿಂದೆ. ಆದರೆ ಆಗೆಲ್ಲ ಬರೆದು ಸಂಗ್ರಹಿಸುವ ಪರಂಪರೆ ಇನ್ನೂ ಶುರುವಾಗದ ಕಾರಣ ನಮ್ಮ ಭೂಮಂಡಲದ ಚರಿತ್ರೆಯಲ್ಲಿ ಮಾನವನ ಇತಿಹಾಸವು 97% ನಾಶವಾಗಿದೆ ಅಥವಾ ಯಾರೂ ಕೂಡ ಅದನ್ನ ದಾಖಲಿಸದೆ ನಿಗೂಢವಾಗಿ ಕಣ್ಮರೆಯೇ ಆಗಿ ಹೋಗಿದೆ. ನಾಗರಿಕತೆ ಬೆಳೆದ ನಂತರ ನಮ್ಮ 5,000 ವರ್ಷಗಳ ಇತಿಹಾಸ ಅಧ್ಯಯನ ಮಾಡಲು ಶಿಥಿಲಗೊಂಡ ಕಟ್ಟಡಗಳು, ನಾಣ್ಯಗಳು, ಮಣ್ಣಿನ ವಸ್ತುಗಳು, ಚಿತ್ರಲಿಪಿ, ಕೆತ್ತನೆ ಹಾಗೂ ಮುಖ್ಯವಾಗಿ ಶಿಲಾಶಾಸನಗಳಿವೆ. ಇವುಗಳ ಆಧಾರವಾಗಿ ಇತಿಹಾಸವನ್ನ ಸ್ವಲ್ಪವಾದರೂ ಕೆದುಕಲು ಸಾಧ್ಯವಾಗಿದೆ. ಪ್ರಾಕ್ತನ ತಜ್ಞರಿಗೆ ಈ ರೀತಿಯ ಶಿಲಾಶಾಸನಗಳು ಈವರೆಗೂ ಎಷ್ಟೋ ಸಿಕ್ಕಿವೆ. ಅವುಗಳಲ್ಲಿ ಕೆಲವು ಲಿಪಿ ಡಿಕೋಡ್ ಮಾಡಲು ಸಾಧ್ಯವಾದರೆ ಕೆಲವೊಂದನ್ನು ಬಗೆಹರಿಸಲು ಸಾಧ್ಯವೇ ಆಗಿಲ್ಲ. ಅವುಗಳಲ್ಲಿ ಪ್ರಮುಖವಾದದ್ದೇ ನ್ಯೂಟನ್ ಸ್ಟೋನ್ ಎಂಬ ಒಂದು ಅಪರೂಪದ ಹಾಗೂ ನಿಗೂಢ ಶಿಲಾಶಾಸನ. ಇದು ಕಳೆದ ಶತಮಾನದಲ್ಲಿ ತಜ್ಞರ ವಲಯದಲ್ಲಿ ತೀವ್ರ ಚರ್ಚೆಗೊಳಗಾಗಿದ್ದ ವಸ್ತು. ಭಾರತಕ್ಕೆ ಸೇರಿದ್ದೆನ್ನಲಾದ ಇದು ಸಿಕ್ಕಿದ್ದು ಭಾರತದಿಂದ ಸಾವಿರಾರು ಮೈಲುಗಳ ಆಚೆಗೆ. ವಿದೇಶದ ಸಾಧಾರಣ ರೈತನೊಬ್ಬನ ಜಮೀನಿನಲ್ಲಿ ಸಿಕ್ಕ ಇದನ್ನ ಸ್ಟಡಿ ಮಾಡಲು ಹೊರಟ ಇತಿಹಾಸಕಾರರಿಗೆ ಹಾಗೂ ಭಾಷಾ ತಜ್ಞರಿಗೆ ಸಿಕ್ಕ ವಿವರಗಳು ದಿಗ್ಭ್ರಮೆಗೊಳಿಸಿದ್ದವು. ಇಂದಿಗೂ ಸಹ ಸಂಪೂರ್ಣ ಡಿಕೋಡ್ ಆಗದೆ ಅಧ್ಯಯನದ ಹಂತದಲ್ಲೇ ಇರುವ ಈ ನ್ಯೂಟನ್ ಸ್ಟೋನ್ ಯಾರದ್ದು, ಇದರ ನಿಜವಾದ ಇತಿಹಾಸವೇನು, ಇದಕ್ಕೆ ಈ ಹೆಸರೇಕೆ ಬಂತು, ಇದು ಸಾರುವಂತಹ ನಮ್ಮ ನೆಲದ ರೋಚಕ ಚರಿತ್ರೆಯಾದರೂ ಏನು, ಇದು ಈಗ ಎಲ್ಲಿದೆ ಎಂಬ ಮುಂತಾದ ಈ ಶಿಲಾಶಾಸನದ ಸುತ್ತ ಇರುವ ಅಪರೂಪದ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ಸಮಗ್ರವಾಗಿ ಅವಲೋಕಿಸೋಣ ಬನ್ನಿ.
ಇಲ್ಲಿಂದ ಸುಮಾರು 220 ವರ್ಷಗಳ ಹಿಂದಿನ ಮಾತು. ಅದು 1804ರ ಇಸವಿ. ಈಗಿನ ಸ್ಕಾಟ್ಲ್ಯಾಂಡ್ ಬಳಿ ಇರುವ ಅಬರ್ಡಿನ್ ಶೈರ್ ಎಂಬಲ್ಲಿ ಅದರ ಅಧಿಕಾರಿಯೊಬ್ಬ ರೈಲ್ ರೋಡಿಗೆ ರಸ್ತೆ ಮಾಡಿಸುವಾಗ ಅಲ್ಲಿದ್ದ ಎಸ್ಟೇಟ್ ಒಂದರ ನೆಲದೊಳಗೆ ಎರಡು ವಿಚಿತ್ರ ಗಾತ್ರದ ಕಲ್ಲುಗಳು ಎದ್ದಿದ್ದನ್ನ ಅವನು ಗಮನಿಸ್ತಾನೆ. ಅಲ್ಲಿ ಅವನಿಂದಲೇ ಕೆಲಸಕ್ಕೆ ನೇಮಕವಾದವರು ಮೊದಲು ಇದನ್ನ ನೋಡಿ ಅವನಿಗೆ ಕೂಡಲೇ ವಿಷಯ ಮುಟ್ಟಿಸ್ತಾರೆ. ಆ ಎಸ್ಟೇಟ್ನ ಹೆಸರು ನ್ಯೂಟನ್ ಹೌಸ್ ಎಂದು, ಅಲ್ಲಿ ವಾಸವಿದ್ದವನ ಹೆಸರು ಅಲೆಕ್ಸಾಂಡರ್ ಗೋರ್ಡೋನ್ ಎಂದು. ಅಲ್ಲಿ ಅಚಾನಕ್ಕಾಗಿ ಕಾಣಸಿಕ್ಕ ಆ ಎರಡು ಕಲ್ಲುಗಳಲ್ಲಿ ಒಂದು ಸುಮಾರು 2 ಮೀಟರ್ನಷ್ಟು ಉದ್ದವಿದ್ರೆ ಇನ್ನೊಂದು ಕಲ್ಲು ಅದಕ್ಕಿಂತಲೂ ಸ್ವಲ್ಪ ಉದ್ದವಾಗಿತ್ತು. ಎರಡರ ಮೇಲೂ ಸಹ ಚಿತ್ರಲಿಪಿಯ ಕೆತ್ತನೆಯ ಜೊತೆ ಬರಹದ ಲಿಪಿಯೂ ಸಹ ಇತ್ತು. ಆ ಚಿತ್ರ ಹಾಗೂ ಕೆತ್ತನೆಗಳೆರಡೂ ಸಹ ಅವರಿಗೆ ವಿಚಿತ್ರವಾಗಿ ತೋರಿದವು. ಆ ಬಗ್ಗೆ ಆ ಎಸ್ಟೇಟ್ನ ವ್ಯಕ್ತಿಗೆ ಕೇಳಿದಾಗ ಅವನು ತನಗೆ ಈ ಬಗ್ಗೆ ಏನೂ ಗೊತ್ತಿಲ್ಲವೆಂದ. ಆರಂಭದಲ್ಲಿ ಈ ಕಲ್ಲುಗಳು ಕ್ರಿಸ್ತಶಕ 7ನೇ ಶತಮಾನದವುಗಳಾಗಿರಬೇಕೆಂದು ಅವರು ಭಾವಿಸಿದ್ರು. ಇವು ನ್ಯೂಟನ್ ಹೌಸ್ ಎಂಬ ಸ್ಥಳದಲ್ಲಿ ಸಿಕ್ಕ ಕಾರಣ ಇವುಗಳಿಗೆ ನ್ಯೂಟನ್ ಸ್ಟೋನ್ ಎಂಬ ಹೆಸರೇ ಮುಂದೆ ರೂಢಿಗೆ ಬಂತು. ಇನ್ನು ಈ ಕಲ್ಲುಗಳ ಬಗ್ಗೆ ಮೊಟ್ಟ ಮೊದಲ ಲಿಖಿತ ಉಲ್ಲೇಖ ಬರುವುದು 1885ರಲ್ಲಿ. ಆ ಇಸವಿಯ ಸೆಪ್ಟೆಂಬರ್ನಲ್ಲೊಮ್ಮೆ ಲಾರ್ಡ್ ಅಬರ್ಡೀನ್ ಎಂಬಾತ ಈ ಕಲ್ಲಿನ ಬಗ್ಗೆ ತನ್ನ ಮೇಲಾಧಿಕಾರಿಗಳಿಗೆ ತಿಳಿಸುತ್ತಾ, ಇವು ಈವರೆಗೂ ಸಾವಿರಾರು ಜನರಿಂದ ವೀಕ್ಷಿಸಲ್ಪಟ್ಟಿವೆ, ಯಾರಿಗೂ ಸಹ ಇವುಗಳ ಅಸಲಿ ಹಿನ್ನೆಲೆ ಗೊತ್ತಾಗಿಲ್ಲ, ಇವುಗಳ ಮೇಲಿರುವ ಚಿತ್ರಲಿಪಿ ಸಹ ಅಪರಿಚಿತವಾಗಿದ್ದು ಹಲವು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿದೆ. ದಯಮಾಡಿ ತಾವು ಇದನ್ನ ವಶಕ್ಕೆ ತೆಗೆದುಕೊಂಡು ಇದರ ತನಿಖೆ ಮಾಡಬೇಕೆಂದು ಬರೆದಿದ್ದ ಹಳೆಯ ಪತ್ರ ಇವತ್ತಿಗೂ ಸಹ ಲಂಡನ್ನ ಮ್ಯೂಸಿಯಂನಲ್ಲಿದೆ. ಈ ಕಲ್ಲುಗಳನ್ನು ಮೊದಲು ಸ್ಕಾಟಿಷ್ ಅಥಾರಿಟಿಗಳು ಹಾಗೂ ಅದರ ಪಾರಂಪರಿಕ ಇಲಾಖೆಯು ತನ್ನ ಸ್ವಾಧೀನದಲ್ಲಿಟ್ಟುಕೊಂಡಿತ್ತು. ಈ ಕಲ್ಲುಗಳ ಮೇಲಿನ ಚಿತ್ರವನ್ನ ಗಮನಿಸಿ. ಹಾವಿನಂತಿರುವ ಒಂದು ಕೆತ್ತನೆ ಇದೆ. ಅದರ ಬಾಯಲ್ಲಿ ಏನೋ ಉದ್ದನೆಯ ವಸ್ತುವಿದೆ. ಮೇಲ್ಗಡೆ ಎರಡು ವೃತ್ತಾಕಾರದ ಕೆತ್ತನೆಗಳಿದ್ದು ಇವು ಪರಸ್ಪರ ಒಂದನ್ನೊಂದು ಸಂಪರ್ಕಿಸುವಂತೆ ಅಥವಾ ಅವೆರಡರ ನಡುವೆ ಏನೋ ಸಂಬಂಧ ಇರುವಂತೆ ಗೆರೆ ಎಳೆಯಲಾಗಿದೆ. ಇನ್ನು ಇದರ ಹಿಂದೆ ಯಾರಿಗೂ ಅರ್ಥವಾಗದ ಬರಹದ ಲಿಪಿಯ ಕೆತ್ತನೆ ಇದೆ. ಇದು ಮಧ್ಯಯುಗದಲ್ಲಿ ಇಲ್ಲೆಲ್ಲ ವಾಸವಿದ್ದ ಪಿಕ್ಟಿಕ್ ಎಂಬ ಪಂಗಡದವರ ಲಿಪಿ ಇರಬಹುದೆಂದು, ಅವರೇ ಈ ಕಲ್ಲು ರಚಿಸಿರಬಹುದೆಂದು ಒಂದು ವಾದ. ಇನ್ನು ಎರಡನೇ ಕಲ್ಲಿನ ಮೇಲಿರುವ ಲಿಪಿ ಕೊಂಚ ಭಿನ್ನ ರೀತಿಯಲ್ಲಿದ್ದು ಇದು ಹಳೆಯ ಬ್ರಿಟನ್ನ ಓಘಮ್ ಎಂಬ ಭಾಷೆಯ ಲಿಪಿ ಇರಬಹುದೆಂದು ಕೆಲವರ ವಾದ. ಈ ಕಲ್ಲುಗಳ ಬಗ್ಗೆ 1814ರಲ್ಲಿಯೇ ಪ್ರಕಟವಾದ ಬುಕ್ ಒಂದರಲ್ಲಿ ಪ್ರಾಥಮಿಕ ವಿವರ ದಾಖಲಿಸಲಾಗಿತ್ತು. ಇದು ಸಿಕ್ಕಿದ್ದು ಯುರೋಪ್ನಲ್ಲಾದ್ರಿಂದ ಇದರ ಮೇಲಿನ ಭಾಷೆಯನ್ನ 5 ಪ್ರಾಚೀನ ಯುರೋಪ್ನ ಭಾಷೆಗಳಿರಬಹುದೆಂದು ವರ್ಗೀಕರಿಸಿದ್ದಾರೆ. ಅವು ಯಾವುದೆಂದರೆ ಲ್ಯಾಟಿನ್, ಗ್ರೀಕ್, ಗೇಲಿಕ್, ಫೋನಿಷಿಯನ್ ಹಾಗೂ ನಾಸ್ಟಿಕ್ ಚಿತ್ರಲಿಪಿ. ಕೆಲವರ ಪ್ರಕಾರ ಇವುಗಳ ಮೇಲಿರುವ ಭಾಷೆ ಪ್ರಾಚೀನ ಹೆಬ್ರೋ, ಕ್ಯಾನಾನೈಟ್, ಹಿಟ್ಟಿಟೆ ಅಥವಾ ಬ್ಯಾಕ್ಟ್ರಿಯಾನ್ ಇರಬಹುದು ಅಂತ.
ಯುರೋಪಿನ ತಜ್ಞರೆಲ್ಲ ಇದು ತಮ್ಮದೇ ಎಂದು ಹೇಳ್ತಿರುವಾಗ ಲಂಡನ್ನ ಶಿಲೆ ಹಾಗೂ ಲಿಪಿ ತಜ್ಞನಾದ ಜಾರ್ಜ್ ಮೂರ್ ಎಂಬಾತ ಮಾತ್ರ ಇದು ಬಹುವಾಗಿ ಪ್ರಾಚೀನ ಉತ್ತರ ಭಾರತದ ಪಾಲಿ ಲಿಪಿ ಇರಬಹುದು ಎಂದು ಹೊಸದಾಗಿ ಅಭಿಪ್ರಾಯಪಟ್ಟ. ಈತ ಏಸಿಯಂಟ್ ಸ್ಟೋನ್ ಪಿಲ್ಲರ್ಸ್ ಎಂಬ ಪ್ರಖ್ಯಾತ ಕೃತಿಯ ಲೇಖಕ ಸಹ ಹೌದು. ಇಂತಹ ಶಿಲಾಶಾಸನಗಳ ಅಧ್ಯಯನದಲ್ಲಿ ದಶಕಗಳ ಕಾಲ ನುರಿತ ಅನುಭವ ಈತನಿಗಿತ್ತು. ಈತ ಪುರಾತನ ಭಾರತದ ಶಿಲಾಶಾಸನಗಳನ್ನು ಸಹ ಅಧ್ಯಯನ ಮಾಡಿದ್ದನಾದ್ರಿಂದ ಆತನಿಗೆ ಅಂದಿನ ಭಾರತದ ಭಾಷೆಗಳಾದ ಪಾಲಿ, ಬ್ರಾಹ್ಮಿ ಹಾಗೂ ಖರೋಸ್ತಿ ಲಿಪಿಗಳ ಪರಿಚಯ ಸಾಕಷ್ಟಿತ್ತು. ಈ ಕಲ್ಲಿನ ಮೇಲಿರುವ ಬರಹವೂ ಸಹ ಪಾಲಿಯನ್ನೇ ತುಸು ಹೋಲುತ್ತಿರೋದ್ರಿಂದ ಇದು ಪುರಾತನ ಭಾರತದ ಬೌದ್ಧ ಧರ್ಮಕ್ಕೆ ಸೇರಿರಬಹುದಾದ ಕಲ್ಲೆಂದು ಆತ ತಿಳಿಸಿದ. ಅಲ್ಲದೆ ಇದರ ಕಾಲಮಾನ ಕ್ರಿಸ್ತಪೂರ್ವ 4ರಿಂದ ಕ್ರಿಸ್ತಶಕ 4ರ ಒಳಗಿರಬಹುದು ಎಂದು ಆತ ಅಂದಾಜಿಸಿದ. ಆತ ಹೀಗೆ ಅಂದಾಜಿಸಲು ಕಾರಣ ಪಾಲಿ ಹಾಗೂ ಬ್ರಾಹ್ಮಿ ಭಾಷೆಗಳು ಭಾರತದಲ್ಲಿ ಈ ಅವಧಿಯ ನಡುವೆ ಮಾತ್ರ ಚಾಲ್ತಿಯಲ್ಲಿದ್ದವು. ಇವತ್ತು ಅವು ಬಳಕೆಯಲ್ಲಿಲ್ಲ. ಆತನ ವಾದವನ್ನ ಅನೇಕರು ಅಲ್ಲಿ ಅಲ್ಲಗಳೆದರು. ಇದಕ್ಕೆ ಮುಖ್ಯ ಕಾರಣ ಅವನು ಹೇಳಿದ್ರಲ್ಲಿ ಸತ್ಯಾಂಶವಿರಲಿಲ್ಲವೆಂದಲ್ಲ, ಬದಲಿಗೆ ಸ್ವಾರ್ಥಿಗಳಾದ ಈ ಯುರೋಪಿನ ತಜ್ಞರು ಅಲ್ಲೇನೇ ಸಿಕ್ಕಿದ್ರೂ ಅದು ನಮ್ಮದೆಂದು ವಿಶ್ವಕ್ಕೆ ಒಪ್ಪಿಸುವ ಮನಸ್ಥಿತಿಯ ಜನ. ವಿಶೇಷವಾಗಿ ಬ್ರಿಟನ್ನ ಆಂಗ್ಲರಿಗೆ ಮೊದಲಿನಿಂದಲೂ ಸಹ ವಿಶ್ವದ ಎಲ್ಲವನ್ನ ಆಕ್ರಮಿಸುವ ದುರಾಸೆ ಇತ್ತು. ಅದೇ ಕಾರಣಕ್ಕೆ ಅವರು ವಿಶ್ವದಾದ್ಯಂತ ದಂಡಯಾತ್ರೆ ಹೊರಟು ನೂರಾರು ದೇಶಗಳ ಮೇಲೆ ತಮ್ಮ ಆಧಿಪತ್ಯ ಸಾಧಿಸಿದ್ದು. ಇವತ್ತು ಸಹ ಇವರು ಎಲ್ಲರಿಂದ ಲೂಟಿ ಮಾಡಿಯೇ ಶ್ರೀಮಂತರೆನಿಸಿಕೊಂಡಿರೋದು. ಒಂದು ಲಂಡನ್ನ ಮ್ಯೂಸಿಯಂನಲ್ಲಿಯೇ ಇವತ್ತು ಭಾರತದ ಚರಿತ್ರೆಗೆ ಸೇರಿದ ಅನೇಕ ಮಹೋನ್ನತ ವಸ್ತುಗಳಿದೆ. ಸಹೋದ್ಯೋಗಿಗಳ ಟೀಕೆ ವಿಮರ್ಶೆ ಏನೇ ಕೇಳಿ ಬಂದರೂ ಸಹ ಜಾರ್ಜ್ ಮೂರ್ ತನ್ನ ವಾದಕ್ಕೆ ವಿಮುಖನಾಗಲಿಲ್ಲ. ಅವನು ತನ್ನ ಅಧ್ಯಯನದಲ್ಲಿ ತೊಡಗಿಕೊಂಡ. ಇದೇ ಸಮಯದಲ್ಲಿ ಕೆಲವರು ಇದು ದಕ್ಷಿಣ ಅಮೆರಿಕಾದ ಯಾವುದೋ ಗುಪ್ತ ನಿಧಿಯ ಬಗ್ಗೆ ತಿಳಿಸುತ್ತದೆಂದರು. ಕೆಲವರು ಇದು ರೋಮನ್ ಆಕ್ರಮಣಕಾರರ ದಾಳಿಯ ಬಗ್ಗೆ ಹೇಳುತ್ತದೆಂದರು. ಇವ್ಯಾವಕ್ಕೂ ಸಹ ಘನ ಸಾಕ್ಷಿ ಸಿಗ್ಲಿಲ್ಲ. ಜಾರ್ಜ್ ಮೂರ್ ಮುಂದಿನ ಅನೇಕ ವರ್ಷಗಳ ಕಾಲ ಈ ನ್ಯೂಟನ್ ಸ್ಟೋನ್ ಮೇಲೆ ಪ್ರಯೋಗ ನಡೆಸಿ ಒಂದಷ್ಟು ಹೊಸ ಅಂಶಗಳನ್ನು ಪ್ರತಿಪಾದಿಸಿದ. ಇವರು ಸಾದರಪಡಿಸಿದ ಈ ವರದಿ ಮುಂದೆ ಭಾರತೀಯರಿಗೆ ಅಪರಿಚಿತವಾಗಿದ್ದ ಭಾರತದ ರೋಚಕ ಚರಿತ್ರೆಯ ಕೆಲ ಅಚ್ಚರಿಯ ವಿವರಗಳನ್ನು ಹೊರಹಾಕಿತು. ಈ ನ್ಯೂಟನ್ ಸ್ಟೋನ್ ಬಹುಮಟ್ಟಿಗೆ ಅಶೋಕನ ಕಾಲದ್ದೆಂದು ಅವರು ವಾದಿಸಿದರು. ಅವರ ಪ್ರಕಾರ ಕ್ರಿಸ್ತಪೂರ್ವ 304ರಿಂದ 232ರವರೆಗೂ ಜೀವಿಸಿದ್ದ ಮೌರ್ಯ ವಂಶದ ಮೂರನೇ ಮುಖ್ಯ ಅರಸನಾದ ಅಶೋಕನ ಕಾಲದ ಕೆಲ ನಿಗೂಢ ಇತಿಹಾಸದ ವಿವರಗಳ ಬಗ್ಗೆ ಈ ಕಲ್ಲು ತಿಳಿಸುತ್ತೆಂದು ಹೇಳಲಾಗ್ತಿದೆ. ಈ ಕಲ್ಲಿನ ಮೇಲೆ ಇರುವ ಹಾವು ಹಾಗೂ ವೃತ್ತಾಕಾರದ ಕೆತ್ತನೆಗಳ ಬಗ್ಗೆ ಅವರು ಹೇಳುವುದು ಏನಂದ್ರೆ, ಇವು ಸೂರ್ಯಗ್ರಹಣದ ಬಗ್ಗೆ ಹೇಳುತ್ತಿವೆ ಎಂದು. ಸೂರ್ಯಗ್ರಹಣ ಅಂದ್ರೆ ಸೂರ್ಯ ಹಾಗೂ ಭೂಮಿ ಒಂದೇ ರೇಖಾಂಶೆಯಲ್ಲಿದ್ದಾಗ ಅವುಗಳ ನಡುವೆ ಚಂದ್ರ ಹಾದು ಹೋಗೋದು ಹಾಗೂ ಸೂರ್ಯನ ಬೆಳಕಿಗೆ ಅಡ್ಡ ಬರುವ ಚಂದ್ರನಿಂದಾಗಿ ಅದರ ಬೆಳಕು ಮಂದವಾಗಿ ಭೂಮಿಯ ಮೇಲೆ ಬೀಳುತ್ತದೆ. ಈ ಗ್ರಹಣದ ಬಗ್ಗೆ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಹಾಗೂ ಗ್ರಹ ಶಾಸ್ತ್ರಗಳಲ್ಲಿ ವಿಶೇಷ ಅರ್ಥವಿದೆ. ಗ್ರಹಣ ಅಂದರೆ ಅಲ್ಲಿ ಭೂಮಿಯನ್ನ ರಾಹು ಹಾಗೂ ಕೇತು ಎಂಬ ಹಾವು ನುಂಗುತ್ತದೆಂದು ನಮ್ಮಲ್ಲಿ ಹಿರಿಯರು ಹೇಳ್ತಾರೆ. ಈ ಕಾರಣಕ್ಕೆ ಗ್ರಹಣ ನಡೆಯುವಾಗ ಯಾರೂ ಹೊರಗೆ ಬರಬಾರದೆಂದು, ಸೂರ್ಯನತ್ತ ದೃಷ್ಟಿ ಮಾಡಿ ನೋಡಬಾರದೆಂದು ಹೇಳಲಾಗುತ್ತದೆ. ಗ್ರಹಣದ ದಿನ ನಮ್ಮಲ್ಲಿ ವಿಶೇಷ ಪೂಜೆ ನಡೆಸ್ತಾರೆ. ರಾಹು ಕೇತುಗಳ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳದಿರಲಿ ಎಂದು ಆ ಸಮಯದಲ್ಲಿ ಮನೆಯ ಹಿರಿಯರು ಎಚ್ಚರಿಕೆ ವಹಿಸ್ತಾರೆ. ಈ ಗ್ರಹಣದ ಬಗ್ಗೆ ನಮ್ಮಲ್ಲಿ ಅನೇಕರಿಗೆ ನಂಬಿಕೆ ಹಾಗೂ ಮೂಢ ನಂಬಿಕೆಗಳು ಸಹ ಇವೆ. ಆದರೆ ಇದೊಂದು ಸಹಜವಾಗಿ ಏರ್ಪಡುವ ಖಗೋಳದ ಒಂದು ಕ್ರಿಯೆ ಮಾತ್ರ. ಸರಿ, ಇದಕ್ಕೂ ಅಶೋಕನಿಗೂ ಹಾಗೂ ನ್ಯೂಟನ್ ಶಿಲಾಶಾಸನಕ್ಕೂ ಏನು ಸಂಬಂಧ ಎಂದು ಕೇಳಿದ್ರೆ, ಈ ಗ್ರಹಣದ ದಿನ ನಡೆದ ಒಂದು ಮಾತ್ರವಾದ ಐತಿಹಾಸಿಕ ಘಟನೆಯೊಂದಿದೆ. ದೊರೆ ಅಶೋಕ ತನ್ನ ಆಡಳಿತದ ಅವಧಿಯಲ್ಲಿ ನಡೆದ ಒಂದು ಸೂರ್ಯಗ್ರಹಣದ ದಿನ ತನ್ನ ಬಳಿ ಇದ್ದ ಅಪಾರವಾದ ಸಿರಿ ಸಂಪತ್ತನ್ನ ಅಡಗಿಸಿದ ಎಂದು ಇತಿಹಾಸದ ಕೆಲ ವಿವರಗಳು ತಿಳಿಸುತ್ತವೆ. ಇಷ್ಟಕ್ಕೂ ಈ ಸಿರಿ ಸಂಪತ್ತು ಯಾವುದು ಗೊತ್ತೇ? ಇದು ಯಾವುದೆಂದು ತಿಳಿಯುವ ಮೊದಲು ಅಶೋಕನ ಬಗ್ಗೆ ತುಸು ತಿಳಿಯೋದು ಸೂಕ್ತ. ನಮ್ಮ ಚರಿತ್ರೆಯಲ್ಲಿ ಅಶೋಕನನ್ನ ಮಹಾಸಾಮ್ರಾಟ ಎಂದು ಕರೆಯಲಾಗಿದೆ. ಈತ ಸುಪ್ರಸಿದ್ಧ ಮೌರ್ಯ ವಂಶದ ಮೂರನೇ ರಾಜ. ಈತನ ತಂದೆ ಬಿಂದುಸಾರ, ತಾಯಿ ಸುಭದ್ರಾಂಗಿ. ಅಶೋಕ ಬಾಲ್ಯದಿಂದಲೇ ಮಹಾ ಚುರುಕು ಹುಡುಗ ಹಾಗೂ ಸಾಹಸಿ. ಈತನಿಗೆ ಒಬ್ಬ ಅಜ್ಜಿ ಇದ್ದಳು. ಆಕೆಯ ಹೆಸರೇ ಹೇಲೆನ್. ಹೌದು, ಈಕೆ ನಮ್ಮ ನೆಲದವಳಲ್ಲ. ಗ್ರೀಕ್ ಮೂಲದ ಈಕೆಯನ್ನ ಅಶೋಕನ ತಾತನಾದ ಚಂದ್ರಗುಪ್ತ ಮೌರ್ಯ ವಿವಾಹವಾಗಿದ್ದ. ಗ್ರೀಕ್ ದೊರೆಯಾದ ಸೆಕ್ಯುಲಸ್ ಎಂಬಾತನ ಮಗಳಾದ ಹೇಲನ್ ಮುಂದೆ ಅಶೋಕನ ಕಾಲದವರೆಗೂ ಬದುಕಿದ್ದಳು. ಈಕೆಯ ಆರೈಕೆ ಬಾಲ್ಯದಿಂದಲೇ ಅಶೋಕನಿಗೆ ಸಿಕ್ಕಿತ್ತು. ಈಕೆಯಿಂದ ಅಶೋಕನು ತನ್ನ ತಾತ ಚಂದ್ರಗುಪ್ತನ ಕಾಲದ ಒಂದು ಗುಪ್ತ ನಿಧಿಯ ಬಗ್ಗೆ ತಿಳಿಯಲು ಸಾಧ್ಯವಾಗಿತ್ತು. ಹೌದು, ಇದು ದೊರೆ ಅಲೆಕ್ಸಾಂಡರ್ನ ಸಂಪತ್ತು. ಅವನು ಹಾಗೂ ಚಂದ್ರಗುಪ್ತ ಈ ಇಬ್ಬರೂ ಸಹ ಸಮಕಾಲೀನರು. ಈ ಕಡೆ ಚಾಣಕ್ಯನು ನಂದರ ವಂಶದ ನಾಶದ ಬಗ್ಗೆ ಯೋಚಿಸುವಾಗ ಅತ್ತ ಕಡೆ ಸಿಕಂದರನ ದಂಡು ನಿಧಾನವಾಗಿ ಭಾರತವನ್ನು ಆಕ್ರಮಿಸಲು ಹೊರಟಿತ್ತು. ಈ ಅಲೆಕ್ಸಾಂಡರ್ ಭಾರತಕ್ಕೆ ಬರುವ ಮುನ್ನ ಹಾಗೂ ಬಂದ ನಂತರ ಅವರಿವರಿಂದ ದೋಚಿದ ಸಿರಿ ಸಂಪತ್ತು ಹೇರಳವಾಗಿತ್ತು. ಅದನ್ನು ಒಂದು ಕಡೆ ಇಡಲಾರದೆ ಅವನ ಸೇನೆ ಸಮಸ್ಯೆ ಎದುರಿಸಬೇಕಾಯಿತು. ಈ ಸಂಪತ್ತಿನ ಹಂಚಿಕೆಯ ವಿಷಯವಾಗಿಯೇ ಅವರವರಲ್ಲೇ ಕಲಹ, ಮನಸ್ತಾಪ, ಕಳ್ಳತನ, ಭಿನ್ನಾಭಿಪ್ರಾಯ ಶುರುವಾದಾಗ ಇದು ರಾಜನಿಗೂ ತಲೆನೋವಾಗಿ ಪರಿಣಮಿಸಿತು. ಆಗ ಅವನು ಆ ನಿಧಿಯನ್ನ ಹೊತ್ತು ಸಾಗಿಸಲಾರದೆ ಅದಕ್ಕಾಗಿಯೇ ಒಂದು ಸುಭದ್ರವಾದ ಅಡಗುತ್ತಾಣ ಸ್ಥಾಪಿಸಲು ಯೋಚಿಸಿದ. ಆದರೆ ಅದು ಅಷ್ಟು ಪ್ರಮಾಣದ ಸಂಪತ್ತನ್ನ ಇಡಲು ವ್ಯವಸ್ಥಿತವಾದ ಹಾಗೂ ದೊಡ್ಡ ಗಾತ್ರದ ಸ್ಥಳ ಬೇಕು. ಇದನ್ನ ರಚಿಸಲು ಈ ಬಗ್ಗೆ ಜ್ಞಾನ ಇರುವ ಕುಶಲಕರ್ಮಿಗಳ ಸಹಾಯ ಬೇಕೇ ಬೇಕೆಂದು ಅರಿತ ಸಿಕಂದರ ಅದಕ್ಕಾಗಿ ತನ್ನ ವ್ಯಕ್ತಿಗಳ ಹುಡುಕಾಟಕ್ಕಿಳಿದ.
ಆಗ ಅವನಿಗೆ ಸಿಕ್ಕವನೇ ಅಶ್ವಘೋಷ ಎಂಬ ಜೈನ ಮುನಿ. ತನ್ನದೇ ಆದ ಮುನಿ ಪಂಗಡದಲ್ಲಿ ವಾಸವಿದ್ದ ಅಶ್ವಘೋಷ ಮುನಿಗೆ ಅವತ್ತಿನ ಕಾಲದ ಜ್ಯಾಮಿತಿ ಮತ್ತು ಗಣಿತಶಾಸ್ತ್ರದ ಜ್ಞಾನವಿತ್ತು. ಸಿಕಂದರನ ಬೆದರಿಕೆಗೂ ಅವನ ಶಕ್ತಿಗೋ ಅಥವಾ ಬೇರಿನ್ಯಾವ ಒತ್ತಡಕ್ಕೂ ಮಣಿದ ಮುನಿಯು ಸಿಕಂದರನ ಸಿರಿಯನ್ನ ಅಡಗಿಸಲು ಒಂದು ರಹಸ್ಯ ಸ್ಥಳ ನಿರ್ಮಾಣ ಮಾಡಿದ. ಅಲ್ಲಿ ನಿಧಿಯನ್ನೆಲ್ಲ ಅಡಗಿಸಿಟ್ಟ ರಾಜ ಅದನ್ನ ಭದ್ರ ಮಾಡಿ ಮುಂದಿನ ದಂಡಯಾತ್ರೆಗೆ ಹೊರಟ. ಈ ಸ್ಥಳದ ಒಂದು ನಕಲಿ ನಕ್ಷೆ ಅಶ್ವಘೋಷನ ಬಳಿ ಇತ್ತು. ಅಲೆಕ್ಸಾಂಡರ್ನ ದುರಾದೃಷ್ಟಕ್ಕೆ ಅವನನ್ನ ಮುಂದೆ ಬೆಬಿಲೋನ್ನಲ್ಲಿ ಅವನ ಕಡೆಯವರೇ ಸಂಚು ಮಾಡಿ ವಿಷಪ್ರಾಶನ ಮಾಡಿ ಕೊಲ್ಲುತ್ತಾರೆ. ಅವನ ಸೇನೆಯೂ ಸಹ ಭಾರತ ದಾಟಿ ಅವರವರ ಸ್ಥಳ ತಲುಪುತ್ತಾರೆ. ಈಗ ಭಾರತದ ಸುತ್ತಮುತ್ತ ಇಟ್ಟ ಅವನ ಅಪಾರ ಪ್ರಮಾಣದ ನಿಧಿ ಹಾಗೆಯೇ ಉಳಿಯಿತು. ವಾಸ್ತವವಾಗಿ ಈ ಸ್ಥಳದ ನಕಲಿ ನಕ್ಷೆ ಹೊಂದಿದ್ದ ಅಶ್ವಘೋಷನು ಸಿಕಂದರ ಸಾಯುವ ಸ್ವಲ್ಪ ದಿನಗಳ ಹಿಂದೆಯೇ ಸತ್ತಿದ್ದ. ಆದರೆ ಸಾಯುವ ಮೊದಲೇ ಅವನು ಆ ನಿಧಿಯ ವಿವರವನ್ನ ತನ್ನ ಮಿತ್ರನಾದ ಅಮಾತ್ಯ ರಾಕ್ಷಸನಿಗೆ ತಿಳಿಸಿದ್ದ. ಈ ಅಮಾತ್ಯ ಬೇರ್ಯಾರೂ ಅಲ್ಲ, ಈ ಮೊದಲು ನಂದರ ಸಾಮ್ರಾಜ್ಯದಲ್ಲಿ ಮಹಾಮಂತ್ರಿಯಾಗಿದ್ದ. ನಂದರ ನಾಶದ ನಂತರ ಚಾಣಕ್ಯನ ಭಯಕ್ಕೆ ಅಡಗಿ ಕುಳಿತಿದ್ದ ಇವನ ಕೈಗೆ ಅಶ್ವಘೋಷ ಗುಟ್ಟಾಗಿ ರವಾನಿಸಿದ್ದ ಆ ನಿಧಿಯ ರಹಸ್ಯ ವಿವರ ಕೈ ಸೇರಿತ್ತು. ಮುಂದೆ ಇದರ ಸ್ವಲ್ಪ ಭಾಗವನ್ನ ಚಾಣಕ್ಯನು ವಶಕ್ಕೆ ಪಡೆದು ಮೌರ್ಯ ವಂಶದ ಉನ್ನತಿಗೆ ಬಳಸಿದ. ಇವನ ನಂತರ ಬಂದ ಬಿಂದುಸಾರ ಈ ನಿಧಿಯ ಬಗ್ಗೆ ಹೆಚ್ಚು ಗಮನ ಹರಿಸಿರಲಿಲ್ಲ. ಆದರೆ ಅವನ ಮಗ ಅಶೋಕನಿಗೆ ಅಜ್ಜಿ ಹೇಲನ್ನಿಂದ ಇದೇ ನಿಧಿಯ ಬಗ್ಗೆ ಪ್ರಾಥಮಿಕ ವಿವರ ಸಿಕ್ಕಿತ್ತು. ಹೇಲೆನ್ ಸಹ ಗ್ರೀಸ್ ದೇಶದವಳಾಗಿದ್ರಿಂದ ಅಲೆಕ್ಸಾಂಡರ್ನ ಈ ಸಿರಿಯ ಬಗ್ಗೆ ಆಕೆಗೆ ಸಹಜವಾಗಿಯೇ ತಿಳಿದಿತ್ತು. ಈ ನಿಧಿಯನ್ನ ಹೇಗಾದರೂ ಪಡೆಯಲೇಬೇಕೆಂಬ ಹಠ ಅಶೋಕನಿಗಿತ್ತು. ಮುಂದೆ ತಾನು ರಾಜನಾದಾಗ ಇದನ್ನ ಕೆದಕಿ ಹೊರತೆಗೆದ. ಅವನು ಈ ನಿಧಿಯನ್ನೇ ಬೌದ್ಧ ಧರ್ಮದ ಪ್ರಚಾರಕ್ಕೆ, ಅದರ ಸ್ಮಾರಕಗಳ ರಚನೆಗೆ ಬಳಸಿದ. ನಗರ ನಿರ್ಮಾಣ, ಉದ್ಯಾನವನ ರಚನೆ, ಸಾಲು ಮರಗಳ ನೆಡುವಿಕೆ ಮುಂತಾದವಕ್ಕೆ ಈ ನಿಧಿ ಬಳಕೆಯಾದರೂ ಸಹ ಇನ್ನೂ ಸಹ ಸಾಕಷ್ಟು ಅವನ ಬಳಿ ಉಳಿದಿತ್ತು. ಅದನ್ನ ಮತ್ತೆ ಅಡಗಿಸಲು ಅಶೋಕ ಒಂದು ಪ್ಲಾನ್ ಮಾಡಿದ. ಅದೇ ಅವನ ಕಂಬ ಹಾಗೂ ಸ್ತೂಪಗಳ ರಚನೆ. ಇವತ್ತು ನಮ್ಮ ದೇಶದಲ್ಲಿ ಸುಮಾರು 20 ಅಶೋಕ ಸ್ತಂಭಗಳಿವೆ. ಅಶೋಕನ ಕಾಲದಲ್ಲಿ ಇವುಗಳ ಸಂಖ್ಯೆ ಇನ್ನೂ ಜಾಸ್ತಿ ಇತ್ತು. ಈಗ ಅಶೋಕನಿಗೆ ಆ ನಿಧಿಯನ್ನ ಹೇಗೆ ಅಡಗಿಸೋದೆಂಬ ಚಿಂತೆ ಕಾಡಿತು. ಕಂಬದ ಕೆಳಗೆ ಹೂತರೆ ಜನರಿಗೆ ಗೊತ್ತಾಗಬಹುದು. ಅದೇ ಕಾರಣಕ್ಕೆ ಅವನು ವಿಶೇಷ ದಿನಕ್ಕಾಗಿ ಕಾದ. ಅದು ಸೂರ್ಯಗ್ರಹಣದ ದಿನ. ಅವತ್ತು ಬಿಸಿಲು ಹಾಗೂ ವಾತಾವರಣ ಎಂದಿನಂತೆ ಇರೋದಿಲ್ಲ. ಆ ಮಂದ ಬೆಳಕಿನಲ್ಲೇ ನಿರ್ದಿಷ್ಟ ಜಾಗದಲ್ಲಿ ಕಂಬ ನಡೆಸಿ ಅದರ ನೆರಳು ಎಲ್ಲಿ ಬೀಳುತ್ತದೆಯೋ ಅದರ ಕೆಳಗೆ ನಿಧಿ ಅಡಗಿಸಿದ್ರೆ ಮತ್ತೆ ಗ್ರಹಣದ ದಿನವೇ ಅದರ ಗುರುತು ಸಿಗುವ ಹಾಗೆ ಯೋಜನೆ ರೂಪಿಸಿದ್ದ. ಇಂತಹ ಮಾಸ್ಟರ್ ಪ್ಲಾನ್ ಅವನಿಗೆ ಹೊಳೆದಿದ್ದು ಹೇಗೆಂದು ಗೊತ್ತಿಲ್ಲವಾದರೂ ಈ ವಿವರವೆಲ್ಲ ಮುದ್ರಾ ರಾಕ್ಷಸ, ಅಶೋಕವಾದಾನ, ದಿವ್ಯವಾದಾನ ಮುಂತಾದ ಕೃತಿಗಳಲ್ಲಿ ದಾಖಲಾಗಿದೆ. ಮುಂದೆ ಈ ಬಗ್ಗೆ ಹೇಗೋ ಎಲ್ಲರಿಗೂ ವಿಷಯ ತಿಳಿದಾಗ ಅನೇಕ ಮುಸ್ಲಿಂ ಆಕ್ರಮಣಕಾರರು ಅಶೋಕನ ಹಲವಾರು ಕಂಬಗಳನ್ನ ದುರಾಸೆಯಿಂದ ಕೀಳಿದ್ದೂ ಸಹ ಉಂಟು. ಅಶೋಕ ಅನೇಕ ಜ್ಯೋತಿಷಿ ಹಾಗೂ ಪ್ರಾಜ್ಞರ ಬಳಿ ಸಲಹೆ ಕೇಳಿ ಮುಂದೆ ಬರುವ ಗ್ರಹಣದ ದಿನ ತಿಳಿದುಕೊಂಡೇ ಅದಕ್ಕಾಗಿ ಕಾದು ಕುಳಿತ.
ಅವನು ಆ ದಿನ ನಿಧಿ ಅಡಗಿಸಿದ ವಿವರವನ್ನೇ ಈ ನ್ಯೂಟನ್ ಸ್ಟೋನ್ ಬಹುಮಟ್ಟಿಗೆ ವಿವರಿಸುತ್ತದೆ. ಹಾಗೂ ಅದೇ ಸಮಯದಲ್ಲೇ ಇದರ ರಚನೆ ಆಗಿರಬಹುದೆಂದು ಜಾರ್ಜ್ ಮೂರ್ ವಾದವಾಗಿತ್ತು. ಎಲ್ಲ ಸರಿ, ಈ ಕಲ್ಲು ಅಶೋಕನ ಕಾಲದ್ದೆಂದ ಮೇಲೆ ದೂರದ ಲಂಡನ್ ಬಳಿ ಇದು ಸಿಗಲು ಕಾರಣ ಏನು? ಕಾರಣ ಸರಳ. ಬ್ರಿಟಿಷರು ನಮ್ಮ ದೇಶ ಆಕ್ರಮಿಸಿದ ಮೇಲೆ ಇಲ್ಲಿದ್ದ ಇಂತಹ ಎಷ್ಟೋ ಅಮೂಲ್ಯ ಸಿರಿ ಸಂಪತ್ತಿನ ವಿವರ ದೋಚಿ ಅವರು ಶ್ರೀಮಂತರಾದರು. ಈ ಕಲ್ಲು ಸಹ ಮೊದಲು ಇಲ್ಲೇ ಇತ್ತು. ಆದರೆ ಯಾವುದೋ ಬ್ರಿಟಿಷ್ ವೈಸ್ರಾಯೊಬ್ಬರ ಮಡದಿ ಈ ಕಲ್ಲನ್ನ ಬ್ರಿಟನ್ಗೆ ಸಾಗಿಸಿದ್ದ ಬಗ್ಗೆ ಒಂದು ಕತೆ ಇದೆ. ಆದರೂ ಸಹ ಇದು ಹೇಗೆ ಅಬರ್ಡಿನ್ ಶೈರ್ನ ಹೊಲದೊಳಗೆ ಹೂತಿತ್ತೆಂಬ ವಿವರ ಗೊತ್ತಿಲ್ಲ. ಆಕೆ ಅದನ್ನ ಅಲ್ಲಿಗೆ ಸಾಗಿಸಿದ್ದೇ ನಿಜವೆಂದುಕೊಂಡರು. ಅಲ್ಲಿ ಹೋದ ನಂತರ ಈ ಕಲ್ಲಿಗಾಗಿ ಏನೇನು ಕಲಹ ಹೋರಾಟ ನಡೆಯಿತು ಯಾರಿಗೊತ್ತು. ಇವತ್ತಿಗೂ ಸಹ ಈ ಕಲ್ಲು ಲಂಡನ್ನ ಮ್ಯೂಸಿಯಂನಲ್ಲಿದೆ. ಇದು ನಮ್ಮದೇ ಆಗಿದ್ದಲ್ಲಿ ನ್ಯಾಯಯುತವಾಗಿ ಇದು ನಮಗೆ ಸೇರಬೇಕು. ಇದೊಂದೇ ಅಲ್ಲ, ಇಂಥ ನಮ್ಮ ಎಷ್ಟೋ ಇತಿಹಾಸದ ಸಾಕ್ಷಿಗಳು ಇನ್ನೂ ಕೂಡ ಅವರ ಬಳಿಯಲ್ಲೇ ಇವೆ. ಅಶೋಕ ಹಾಗೂ ಅವನ ನಿಧಿಯ ಇತಿಹಾಸ ಅನೇಕರಿಗೆ ಹೊಸದಾಗಿ ಪರಿಣಮಿಸಿರಬಹುದು. ಹೀಗೆಲ್ಲ ಆಗಿತ್ತೇ ಎಂಬ ಅನುಮಾನ ಮತ್ತು ಅಚ್ಚರಿ ಸೃಷ್ಟಿಸಬಹುದು. ಒಂದಂತೂ ನಿಜ, ನಮ್ಮ ದೇಶದ ಮೇಲೆ ಅನೇಕರು ದಾಳಿ ಮಾಡಿದ್ರು. ಇವರ್ಯಾರೂ ಸಹ ನಮ್ಮನ್ನ ಉದ್ಧಾರ ಮಾಡಲು ಬಂದವರಲ್ಲ. ಎಲ್ಲರೂ ಅವರವರ ಮನೆ, ಸಾಮ್ರಾಜ್ಯ, ಸಮುದಾಯ, ಧರ್ಮ, ಮತಗಳನ್ನು ಉದ್ಧಾರ ಮಾಡಿಕೊಂಡು ಹೋದರು. ಇವರೆಲ್ಲ ಬರುವ ಮೊದಲು ನಮ್ಮದು ವಿಶ್ವದಲ್ಲೇ ಸಿರಿವಂತ ಹಾಗೂ ಸಮೃದ್ಧ ದೇಶವಾಗಿತ್ತು. ಸಾವಿರಾರು ವರ್ಷಗಳ ಕಾಲ ನಡೆದ ಅನ್ಯರ ದಾಳಿ ಲೂಟಿಗೆ ಸಿಲುಕಿ ಇದು ಬಡ ದೇಶವಾಯಿತು ಅಷ್ಟೇ. ಇವರ ಅತಿಕ್ರಮಣ ಹಾಗೂ ಕಳ್ಳತನದ ಇತಿಹಾಸ ನಮ್ಮ ಕಣ್ಣ ಮುಂದೆಯೇ ಇದೆ. ಗ್ರೀಸ್ ದೇಶದ ಯುವರಾಜ ಅಲೆಕ್ಸಾಂಡರ್ನನ್ನ ಒಬ್ಬ ಪರಾಕ್ರಮಿ ಎಂದು ವಿಶ್ವದ ಚರಿತ್ರೆ ಕರೆದಿದೆ. ಆದರೆ ಅವನೊಬ್ಬ ಸ್ವಾರ್ಥಿ ಹಾಗೂ ಲೋಭಿ. ತನ್ನದೆಷ್ಟಿದೆಯೋ ಅಷ್ಟು ನೋಡಿಕೊಂಡಿರೋದು ಬಿಟ್ಟು ಇಡೀ ವಿಶ್ವದ ಸಾರ್ವಭೌಮನಾಗಲು ಹೊರಟ ದುರಾಶವಾದಿ. ಅವನು ಭಾರತಕ್ಕೆ ಬಂದಿದ್ದು ಸಹ ಇಲ್ಲಿದ್ದ ಅಪಾರ ಪ್ರಮಾಣದ ಸಿರಿ ಸಂಪತ್ತು ದೋಚಲು ಮಾತ್ರ. ಹೀಗಿದ್ದಾಗ ಅಶೋಕನ ನಿಧಿಯ ಕಥೆಯನ್ನ ಸಂಪೂರ್ಣ ಸುಳ್ಳೆಂದು ತಳ್ಳಿ ಹಾಕೋದು ಕೂಡ ಕಷ್ಟ. ಇದಿಷ್ಟು ಸಹ ನ್ಯೂಟನ್ ಸ್ಟೋನ್ನ ಬಗ್ಗೆ ಇರುವ ವಿಚಾರ. ಈ ಬಗ್ಗೆ ಈವರೆಗೂ ಕೇಳಿ ತಿಳಿದ ನಿಮಗೆ ಇದರ ಬಗ್ಗೆ ಮೂಡಿದ ಅಭಿಪ್ರಾಯವೇನೆಂದು ತಿಳಿಸಿ. ಇದೇ ರೀತಿ ಇತಿಹಾಸದ ಕಾಲಗರ್ಭದಲ್ಲಿ ಅಡಗಿರುವ ಬೇರೆ ಯಾವುದಾದರೂ ಚರಿತ್ರೆಯ ಬಗ್ಗೆ ಈ ವಾಹಿನಿಯಲ್ಲಿ ಕೇಳುವ ಆಶಯವಿದ್ದಲ್ಲಿ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.